Elon Musk ಏನಾದರೂ ಎಲ್ಲಾದರೂ ಒಂದು ಕಡೆ ಸರ್ವಾಧಿಕಾರಿ ಹಿಟ್ಲರ್ನ ಅನುಕರಣೆ ಮಾಡಿಬಿಟ್ರಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಚರ್ಚೆ ನಡೀತಾ ಇದೆ. ಟ್ರಂಪ್ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಂತೆಯೇ ಹಿಟ್ಲರ್ ಕಾಲದಲ್ಲಿ ಯಾವ ರೀತಿ ಸಲ್ಯೂಟನ್ನು ಮಾಡಲಾಗ್ತಾ ಇತ್ತೋ ಅದೇ ಮಾದರಿಯ ಸಲ್ಯೂಟನ್ನು ಸಾವಿರಾರು ಕೋಟಿಗಳ ಒಡೆಯ Elon Musk ಮಾಡಿಬಿಟ್ರ? ಈ ಸಲ್ಯೂಟು ಸಾಮಾಜಿಕ ಮಾಧ್ಯಮದಲ್ಲಿ ವಿಶೇಷವಾಗಿ ಎಲಾನ್ ಮಸ್ಕ್ದೇ ಮಾಲೀಕತ್ವ ಎಕ್ಸ್ ಇದೆಯಲ್ಲ, ಎಕ್ಸಲ್ಲಿ ಅಲ್ಲೇ ಚರ್ಚೆ ನಡೀತಾ ಇದೆ. ಅವರದ್ದೇ ಅದು ಸಾಮಾಜಿಕ ಮಾಧ್ಯಮ, ಅದು ಎಕ್ಸ್ ಖಾತೆ. ಸೊ ಇದೀಗ ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಇದೇನಿದು, ಟ್ರಂಪ್ ಅವರು ಅಧಿಕಾರಕ್ಕೆ ಬರ್ತಾ ಇದ್ದಂತೆ Elon Musk ಅವರು ಯಾಕೆ ನಾಜಿಗಳ ಕಾಲದ ಸಲ್ಯೂಟನ್ನು ಹೊಡಿತಾ ಇದ್ದಾರೆ ಅಂತ ಹೇಳಿ ಸಾಮಾಜಿಕ ಮಾಧ್ಯಮದಲ್ಲಿ ದೊಡ್ಡ ದೊಡ್ಡ ಚರ್ಚೆ ನಡೀತಾ ಇದೆ. ಇದೊಂದು ನಾಜಿ ಸಲ್ಯೂಟ್, ಇದು ಸರ್ವಾಧಿಕಾರದ ಸಲ್ಯೂಟ್ ಇದು ಅಂತೇಳಿ ಸಾಮಾಜಿಕ ಮಾಧ್ಯಮದಲ್ಲಿ ಜನ ಕಿಡಿಕಾರ್ತಾ ಇದ್ದಾರೆ. ಟ್ರಂಪ್ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಕುಣಿದು ಕುಪ್ಪಳಿಸಿದ್ರು Elon Musk ಅವರು. Elon Musk ಭಾರತದಲ್ಲಿ ಒಂದು ಕಡೆ ಅವರ ಟೆಸ್ಲಾ ಕಾರ್ ತರಬೇಕು ಅಂತ ಬಹಳ ಬಹಳ ಪ್ರಯತ್ನ ಪಟ್ಟಿದ್ದರು. ಪ್ರಯತ್ನ ಪಟ್ಟ ಹೊರತಾಗಿಯೂ ಕೂಡ ಇದೀಗ ಅವರ ಪ್ರಯತ್ನ ಫಲ ಕೊಡಲಿಲ್ಲ. ಸೊ ಈ ಒಂದು ವಿಚಾರ ಕೂಡ ಇದೀಗ ಟ್ರಂಪ್ನ ಎಡಗೈ ಬಲಗೈ ಎಲ್ಲವೂ ಆಗಿ ಒಂದು ಕಡೆ Elon Musk ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಹೀಗಾದಾಗ ಇದು ಭಾರತಕ್ಕೆ ಪ್ರತಿಕೂಲವಾಗಿಬಿಡುತ್ತಾ? Elon Musk ತನ್ನನ್ನು ಭಾರತದೊಳಗಡೆ ಬಿಡಲಿಲ್ಲ ಅನ್ನೋ ಒಂದು ವಿಚಾರ ಅಮೆರಿಕದ ನೀತಿಗಳು ಭಾರತದ ವಿಚಾರದಲ್ಲಿ ಬದಲಾಗಬಹುದಾ, ಪ್ರತಿಕೂಲವಾಗಬಹುದಾ ಅಂತ ಒಂದು ಚರ್ಚೆ ಇದೆ. ಇದರ ಮಧ್ಯೆನೇ ನಾಜಿಗಳ ಕಾಲದ ಸಲ್ಯೂಟನ್ನು ಟ್ರಂಪ್ ಪ್ರಮಾಣವಚನ ಕಾರ್ಯಕ್ರಮದಲ್ಲಿ ಇವರು ಬಳಸಿಬಿಟ್ಟಿದ್ದಾರೆ ಅಂತ ಕೂಡ ದೊಡ್ಡ ಚರ್ಚೆ ಇಲ್ಲಿ ನಡೀತಾ ಇದೆ.
And I just want to say thank you for making it happen. Thank you. My heart goes out to you. It is thanks to you that the future of civilization is assured. You know, there are elections that come and go. Some elections are important, some are not. But this one. <laughs> Yes! This is what victory feels like. Yeah! And this was no ordinary victory. This was a fork in the road of human civilization.